ಉತ್ತಮ ಜೀವನಕ್ಕೆ ಮುತ್ತಿನಂಥ ನಾಲ್ಕು ಮಾತುಗಳು. ಒಮ್ಮೆ ಇದನ್ನು ಕೇಳಿ ನಿಮ್ಮ ಜೀವನವನ್ನೇ ಬದಲಾಯಿಸಿಕೊಳ್ಳಿ. ಹೌದು ಸ್ನೇಹಿತರೆ, ನಾವು ಮಾತನಾಡುವ ಮಾತೇ ನಮ್ಮನ್ನು ಉತ್ತಮ ಭವಿಷ್ಯದ ಪ್ರಜೆಗಳನ್ನಾಗಿ ಮಾಡುತ್ತದೆ. ಹಾಗಾದರೆ ನಾವು ಯಾವ ರೀತಿ, ಯಾವ ಸಂದರ್ಭದಲ್ಲಿ ಹೇಗೆ ಮಾತನಾಡಬೇಕು ಅಂತ ನೋಡೋಣ. ಜ್ಞಾನಿಗಳು ಮತ್ತು ಬುದ್ಧಿವಂತರು ಮಾತನಾಡುವ ಮೊದಲೇ ಯೋಚನೆಯನ್ನು ಮಾಡಿ ಮಾತಾಡ್ತಾರೆ. ಅದೇ ಮೂರ್ಖರು, ಅಜ್ಞಾನಿಗಳು ಮಾತನಾಡಿದ ಮೇಲೆ ಯೋಚನೆಯನ್ನು ಮಾಡ್ತಾರೆ. ಇದೇ ಬುದ್ಧಿವಂತರು ಮತ್ತು ಮೂರ್ಖರಿಗೆ ಇರುವ ವ್ಯತ್ಯಾಸ. ಹಾಗಾದರೆ ಜ್ಞಾನಿಗಳು ಅಂದರೆ ಯಾರು? ಮಾಡಿದಂತಹ ತಪ್ಪನ್ನು ಒಪ್ಪಿಕೊಂಡು ತಿದ್ದಿಕೊಳ್ಳುವವರು ಜ್ಞಾನಿಗಳು. ಅದೇ ಮಾಡಿದಂತಹ ತಪ್ಪನ್ನು ಸಮರ್ಥಿಸಿಕೊಳ್ಳುವವರು ಅಜ್ಞಾನಿಗಳು. ಇದೇ ಜ್ಞಾನಿ ಮತ್ತು ಅಜ್ಞಾನಿಗಳ ನಡುವೆ ಇರುವ ವ್ಯತ್ಯಾಸ. ಹಾಗಾಗಿ ನಾವು ಜ್ಞಾನಿಗಳಾಗೋಣ. ಅಂದರೆ ನಾವು ಮಾತನಾಡುವ ಮಾತು ಮುಳ್ಳಿನಂತೆ ಇರಬಹುದು, ಆದರೆ ಅದು ಗಡಿಯಾರದ ಮುಳ್ಳಿನಂತೆ ಇರಬೇಕು. ಏಕೆಂದರೆ ಗಡಿಯಾರದ ಮುಳ್ಳು ನಮ್ಮನ್ನು ಎಚ್ಚರಿಸುತ್ತದೆ. ಹಾಗಾಗಿ ನಾವು ಚುಚ್ಚುವ ಮುಳ್ಳಾಗಬಾರದು. ನಮ್ಮ ಮಾತಿನಿಂದ ಇನ್ನೊಬ್ಬರಿಗೆ ನೋವಾಗಬಾರದು. ಹಾಗಾಗಿ ನಾವು ಮಾತನಾಡುವ ಮಾತು ಇನ್ನೊಬ್ಬರ ಮನಸ್ಸನ್ನು ಚುಚ್ಚುವಂತೆ ಇರಬಾರ್ದು. ಹಾಗಾದರೆ ನಾವು ಯಾವ ಸಂದರ್ಭದಲ್ಲಿ ಹೇಗೆ ಮಾತಾಡಬೇಕು ಅಂತ ನೋಡೋಣ. ಅಹಂಕಾರದಿಂದ ಮಾತನಾಡಿದರೆ ಸ್ನೇಹವನ್ನೇ ಕಳ್ಕೊಬಿಡ್ತೀವಿ. ಅದೇ ಅತಿಯಾಗಿ ಮಾತನಾಡಿದರೆ ಕೆಲಸವನ್ನು ಕೂಡ ಕಳ್ಕೋಬೇಕಾಗತ್ತೆ. ಹಾಗಾಗಿ ಅವಶ್ಯಕತೆ ಇಲ್ಲದೆ ಮಾತನಾಡಿದರೆ ಸಂಬಂಧವನ್ನೇ ಕಳ್ಕೋಬೇಕಾಗತ್ತೆ. ಅದೇ ನಾವು ಪ್ರೀತಿಯಿಂದ ಮಾತನಾಡಿದರೆ ಈ ಪ್ರಪಂಚವನ್ನೇ ಗೆಲ್ಲಬಹುದು. ಎಲ್ಲರ ಗಮನವನ್ನು, ಆಕರ್ಷಣೆಯನ್ನು ನಮ್ಮ ಕಡೆ ಸೆಳ್ಕೋಬೋದು. ಇಲ್ಲಿ ನಾವು ಮಾತನಾಡುವಾಗ ನಮ್ಮ ಭಾವನೆಗಳು ಕೂಡ ಅಷ್ಟೇ ಮುಖ್ಯವಾಗಿ ಇರುತ್ತದೆ. ನಮ್ಮ ನಾಲಿಗೆ ಶುದ್ಧವಾಗಿದ್ದರೆ ನಾಡೆಲ್ಲ ಒಳ್ಳೆಯದಾಗಿರುತ್ತದೆ. ನಮ್ಮ ನಾಲಿಗೆಯನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಹಾಗಾಗಿ ನಾವು ಬೇರೆಯವರ ಬಗ್ಗೆ ಮಾತನಾಡಿ ಅವರಲ್ಲಿರುವ ದೋಷಗಳನ್ನು ಹುಡುಕುವ ಬದಲು ನಮ್ಮನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ನಮ್ಮಲ್ಲಿ ಯಾವ ತಪ್ಪಿದೆ, ದೋಷ ಇದೆ ಅಂತ ಮೊದಲು ನಾವು ಕಂಡ್ಕೋಬೇಕು. ಹಾಗಾಗಿ ನಾವು ಆದಷ್ಟು ಮಾತನಾಡುವ ಮಾತು ಹಿತಮಿತವಾಗಿ ಇರಬೇಕು. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಹಾಗಾಗಿ ಯಾವುದೇ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕು. ಇಲ್ಲದಿದ್ದರೆ ನಮ್ಮ ಮಾತುಗಳೇ ನಮಗೆ ಅವಮಾನ, ಕಷ್ಟಕ್ಕೆ ತಂದುಕೊಡುತ್ತದೆ. ನಾವು ಮಾತನಾಡಿದ ಮೇಲೆ ನಮ್ಮ ಮಾತು ಬೇರೆಯವರ ಪಾಲಾಗುತ್ತದೆ. ಅದಕ್ಕೆ ಒಳ್ಳೆಯದು ಕೆಟ್ಟದು ಎರಡಕ್ಕೂ ಬಳಸಿಕೊಳ್ಳಬಹುದು.
ಇಲ್ಲಿ ನಮ್ಮ ಜನ ಕೆಟ್ಟದ್ದಕ್ಕೆ ಬಳಸಿಕೊಳ್ಳುವುದೇ ಜಾಸ್ತಿ. ಹಾಗಾಗಿ ನಾವು ಮಾತನಾಡುವ ಮೊದಲು ಆದಷ್ಟು ಯೋಚನೆ ಮಾಡಿ ಮಾತನಾಡಬೇಕು. ಹಾಗಾಗಿ ನಾವು ಮಾತನಾಡುವ ಮಾತು ಆದಷ್ಟು ಹಿತಮಿತವಾಗಿ ಇರಲಿ.